ನಮಸ್ಕಾರ. ದುಡ್ಡಿನ ಸುರಿಮಳೆ ಆಗಬೇಕಪ್ಪ ಅಂತಂದರೆ ಅದಕ್ಕೆ ಸರಿಯಾದ ರೀತಿ ನೀತಿಗಳಲ್ಲಿ ಮಾಡಿಕೊಂಡಾಗ ಮಾತ್ರ ಫಲ ಸಿಗುತ್ತೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಹಬ್ಬದ ದಿನ ಬೆಳ್ಳಿ ಲಕ್ಷ್ಮೀ ವಿಗ್ರಹ ಅಥವಾ ಬೆಳ್ಳಿ ಲಕ್ಷ್ಮೀ ಮೂರ್ತಿ ಅಥವಾ ಪಾದರಸದಿಂದ ಮಾಡಿರುವ ಲಕ್ಷ್ಮೀ ವಿಗ್ರಹ ಮೂರ್ತಿನ ಮನೆಗೆ ತಗೊಂಬಂದು ಪೂಜೆ ವಿಧಿವಿಧಾನಗಳು ಮಾಡ್ಕೊಳ್ಳಿ. ಜೊತೆಗೆ 8 ಬಾರಿ ಶಂಕರಾಚಾರ್ಯರು ರಚಿಸಿದ ಕನಕಧಾರ ಸ್ತೋತ್ರನ 8 ಬಾರಿ ಪಠಿಸ್ಬೇಕು. ನಂತರ ಅವತ್ತಿನ ದಿನ 8 ಜನ ಮುತ್ತೈದರಿಗೆ ಅರಿಶಿಣ ಕುಂಕುಮ ಬಾಗಿಣ ಕೊಡಿ. ಇನ್ನೂ ಅನುಕೂಲ ಇದ್ದವರು ಅದೇ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಸಂಜೆ ಅನುಕೂಲ ಇರೋರು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರದಿಂದ ಹೋಮ ಮಾಡಿಸಿ. ಈ ಹೋಮ ತುಂಬ ಪವರ್ಫುಲ್ಲು. ತುಪ್ಪದಿಂದ, ಹಸುವಿನ ತುಪ್ಪದಿಂದ, ಬಿಳಿ ಸಾಸಿವೆಯಿಂದ ಮಾಡ್ತಾರೆ, ಕಮಲದ ಬೀಜಗಳಿಂದ, ಗುಲಾಬಿ ಹೂಗಳಿಂದ, ತುಂಬ ಪವರ್ಫುಲ್ಲು ಹೋಮ ಇದು. ಅನುಕೂಲ ಇರೋರು ಮಾಡಿಸ್ಕೊಳ್ಳಿ, ಖಂಡಿತವಾಗ್ಲೂ ದುಡ್ಡಿನ ಸುರಿಮಳೆ ಆಗಮನ ಗ್ಯಾರಂಟಿ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋದು, ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ಇದೆಲ್ಲ ನಮ್ಮೆಲ್ಲರ ಕರ್ತವ್ಯ. ದುಡ್ಡಿನ ಸುರಿಮಳೆ ಆಗಬೇಕು ಮನೆಗೆ ಅಂದರೆ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.